ಪ್ರದಾನ ಕಾರ್ಯಕ್ರಮಕ್ಕೆ ಆಗಮಿಸ್ ಆಗಮಿಸ್ ಆಗಮಿಸಬೇಕು. ಈ ಪ್ರಶಸ್ತಿ ಪ್ರದಾನವನ್ನ ಸಮಾಜದ ಗುರು ಹಿರಿಯರು ಹಾಗೂ ಯುವ ಮಿತ್ರರು ಈ ಪ್ರಶಸ್ತಿ ಪ್ರದಾನ ಸಮಾರ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಆಲ್ ಸ್ಟಾರ್ಸ್ ಟೀಮ್ ಬರ್ರಪ್ಪ ಎಲ್ಲ.
ಈ ಕಡೆ ಹೊಡ್ರಿ, ಈ ಕಡೆ ಹೊಡ್ರಿ, ಈ ಕಡೆ ಈ ಕಡೆ ತಿರುಗ್ರಿ, ಈ ಕಡೆ ಈ ಕಡೆ.
ಅಣ್ಣ, ಹಾಕ್ಬರ್ರಿ ಎಲ್ಲ. ಮಾಮ, ಹಾಕ್ಬರ್ರಿ ಒಬ್ಬೊಬ್ರು.
ಇಂದು ನಮ್ಮ ಯುಗಾದಿ ಹಬ್ಬದ ಪ್ರಯುಕ್ತ ಯುಗಾದಿ ಯುಗಾದಿ ಹಬ್ಬದ ಪ್ರಯುಕ್ತ ನಮ್ಮ ಛಲವಾದಿ ಸಮಾಜದ ಯುವ ಮಿತ್ರರಿಂದ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಆಯೋಜನೆ ಮಾಡಿದ್ದಾರೆ. ಆ ನಾಲ್ಕು ತಂಡಗಳಾಗಿ ಭಾಗವಹಿಸಿ ಇದರಲ್ಲಿ ಇಂದು ಯಶಸ್ವಿ ಟೀಮ್ ಆಗಿ ಯಾವ್ದಪ್ಪ ಆಲ್ ಸ್ಟಾರ್ ಟೀಮ್ ಇವತ್ತು ಪ- ಪ- ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಇವರು ಶುಭವಾಗಲಿ ಹಾಗೂ ಕ್ರೀಡೆಯನ್ನು ಸ್ಫೂರ್ತ ಮನೋಭಾವನೆಯಿಂದ ನೋಡ್ಬೇಕಾಗತ್ತೆ. ಎಲ್ಲರಿಗೂ ಇದು ಒಳ್ಳೆ ರೀತಿಯಲ್ಲಿ ಆಗ್ಲಿ. ಕ್ರೀಡೆಯಲ್ಲಿ ಮಾ- ಭಾಗವಹಿಸಿ ಅತ್ಯುತ್ತಮವಾದಂತ ಕ- ಆಟವನ್ನು ಆಡಿದಂತ ಎಲ್ಲಾ ಕ್ರೀಡಾಪಟುಗಳಿಗೂ ಶುಭವಾಗಲಿ. ನಮ್ಮ ಯುವ ಮಿತ್ರರೊಂದಿಗೆ ನಾನು ಯಾವಾಗಲೂ ಜೊತೆಗಿರ್ತೀನಿ. ನಮ್ಮ ಅಳಿಲ್ ಸೇವೆ ಸದಾ ನಿಮಗೆ ಮೀಸಲಿಡ್ತೀನಿ ಈ ಮೂಲಕ ಹೇಳ್ತೀನಿ ಎಲ್ಲರಿಗೂ.